ಸುದ್ದಿ ಡೀಟೇಲ್ಸ್ಗೆ. ಕಾಂಗ್ರೆಸ್ನಲ್ಲಿ ಸಿಎಂ, ಡಿಸಿಎಂ ಸಚಿವ ಸ್ಥಾನ ಪಡೆಯುವ ಕುರಿತು ಚರ್ಚೆಗಳು ನಡೀತಾ ಇದ್ರೆ, ಬಿಜೆಪಿಯಲ್ಲಿ ವಿಪಕ್ಷ ನಾಯಕನ ಬಗ್ಗೆ ಚರ್ಚೆ ಜೋರಾಗಿ ನಡೀತಾ ಇದೆ. ಬಹುಮತದ ಕಾಂಗ್ರೆಸ್ ಸರ್ಕಾರವನ್ನ ಸಮರ್ಥವಾಗಿ ಎದುರಿಸೋದಕ್ಕೆ ಲಿಂಗಾಯತ ನಾಯಕರಿಗೆ ಅವಕಾಶ ಕೊಡಬೇಕು ಅನ್ನುವ ಕೂಗು ಕೇಳಿ ಬಂದಿದೆ. ಇಷ್ಟು ದಿನ ಸಿಎಂ ಆಗಿದ್ದ ಬಸವರಾಜ ಬೊಮ್ಮಾಯಿಗೆ ವಿಪಕ್ಷ ನಾಯಕ ಪಟ್ಟ ಕೊಡಬೇಕು ಅನ್ನುವ ಮಾತು ಹೆಚ್ಚಾಗಿದೆ. ಬೊಮ್ಮಾಯಿ ಅಲ್ಲದಿದ್ರು ಬೇರೆ ಯಾರಾದ್ರೂ ಲಿಂಗಾಯತ ನಾಯಕರಿಗೆ ವಿಪಕ್ಷ ನಾಯಕನ ಸ್ಥಾನ ಕೊಡಬೇಕು ಅನ್ನೋದು ಬಿಜೆಪಿಯ ಆಂತರಿಕ ಅಭಿಪ್ರಾಯ ಅಂತ ಹೇಳಲಾಗ್ತಿದೆ. ಒಕ್ಕಲಿಗ ನಾಯಕರಿಗೂ ವಿಪಕ್ಷ ನಾಯಕನ ಸ್ಥಾನ ನೀಡುವ ಬಗ್ಗೆ ಚರ್ಚೆಗಳು ನಡೀತಿವೆ. ಅಂತಿಮವಾಗಿ ಸಿಎಂ ಯಾರಾಗ್ತಾರೆ ಅನ್ನೋದ್ರ ಮೇಲೆ ವಿಪಕ್ಷ ನಾಯಕನ ಆಯ್ಕೆಯ ನಿರ್ಧಾರವೂ ಆಗಲಿದೆ. ಇನ್ನು ವಿಪಕ್ಷ ನಾಯಕ ಯಾರಾಗಬಹುದು ಅಂತ ನಾವು ನೋಡ್ತಾ ನೋಡ್ತಾ ಹೋಗೋದಾದ್ರೆ, ಈಗ ಈಗಲೇ ನಮ್ಮ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದ್ವಿ, ಒಂದಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಬಸವರಾಜ ಬೊಮ್ಮಾಯಿ ಅವರು ಲಿಂಗಾಯತ ನಾಯಕ, ಅವರಿಗೆ ಕೊಡಬೇಕು ಅನ್ನುವಂತಹ ವಿಚಾರ ಒಂದ್ ಕಡೆ ಆದ್ರೆ, ಇನ್ನೊಬ್ರು ಲಿಂಗಾಯತ ನಾಯಕರು ಅರವಿಂದ್ ಬೆಲ್ಲದವರು, ಅವರಿಗೆ ವಿಪಕ್ಷ ನಾಯಕ ಸ್ಥಾನ ಕೊಟ್ರೆ ಆ ಸಮುದಾಯ ಜೊತೆಗಿರತ್ತೆ, ಪ್ರಬಲವಾಗಿ ನಾಯಕನಾಗಿ ವಿಪಕ್ಷ ನಾಯಕನಾಗಿ ಅವರು ಸದನದಲ್ಲಿ ವಿಚಾರಗಳನ್ನ ಹೇಳೋದಕ್ಕೆ ಸಾಧ್ಯ ಆಗತ್ತೆ, ಕಾಂಗ್ರೆಸ್ಗೆ ಟಕ್ಕರ್ ಕೊಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೊಬ್ಬ ನಾಯಕ ಅಂದ್ರೆ ಒಕ್ಕಲಿಗ ನಾಯಕ, ಅದು ಆರ್ ಅಶೋಕ್ ಅವರು. ಇನ್ನು ಲಿಂಗಾಯತ ನಾಯಕರನ್ನೇ ನಾವು ಗಮನಿಸ್ತಾ ಹೋಗೋದಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ವಿಪಕ್ಷ ನಾಯಕ ಮಾಡಬೇಕು ಅನ್ನುವಂತಹ ಮಾತು ಜೋರಾಗಿ ಕೇಳಿ ಬರ್ತಾ ಇರೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಇನ್ನು ಒಕ್ಕಲಿಗ ನಾಯಕರನ್ನ ನೋಡ್ತಾ ಹೋಗೋದಾದ್ರೆ ಆರ್ ಅಶೋಕ್, ಡಾಕ್ಟರ್ ಅಶ್ವಥ್ ನಾರಾಯಣ ಅವರು, ಅವರಿಗೂ ಕೂಡ ಈಗ ವಿಪಕ್ಷ ನಾಯಕನನ್ನ ಮಾಡಬೇಕು. ಸೊ ಈ ಐದರಿಂದ ಆರು ಮಂದಿ ನಾಯಕರಲ್ಲಿ ಯಾರನ್ನ ವಿಪಕ್ಷ ನಾಯಕನಾಗಿ ಮಾಡ್ತಾರೆ? ಬಿಜೆಪಿಯಲ್ಲಿ ಆಲ್ರೆಡಿ ಈ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ, ಚರ್ಚೆಗಳು ನಡೀತಾ ಇದೆ. ವಿಪಕ್ಷ ನಾಯಕ ಅವರು ಆ ಸ್ಥಾನವನ್ನ ತುಂಬಬೇಕಾಗುತ್ತೆ. ಯಾಕಂದ್ರೆ ನೂರ ಮೂವತ್ತ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಕೇವಲ ಅರವತ್ತ ಆರು ಕ್ಷೇತ್ರಗಳಲ್ಲಿ ಮಾತ್ರ ಬಿಜೆಪಿ ಗೆಲುವನ್ನ ಸಾಧಿಸಿದ್ದು. ಪ್ರಬಲ ವಿಪಕ್ಷವಾಗಿ ಅಲ್ಲಿ ಹೊರ ಹೊಮ್ಮಬೇಕು ಅಂದ್ರೆ ಒಬ್ಬ ನಾಯಕನ ಅಗತ್ಯ ಇದೆ. ಟಕ್ಕರ್ ಕೊಡೋದಕ್ಕೆ ಬೇಕಾದಂತಹ ಎಲ್ಲಾ ಚಾಕಚಕ್ಯತೆಯೂ ಕೂಡ ಇರ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಯಾರಾಗ್ತಾರೆ ವಿಪಕ್ಷ ನಾಯಕ ಅನ್ನುವಂತಹ ಪ್ರಶ್ನೆ ಇದೆ. ಬಿಜೆಪಿ ಆಲ್ರೆಡಿ ಇದರ ಬಗ್ಗೆ ಚರ್ಚೆಯನ್ನ ಶುರು ಮಾಡಿದೆ, ಆಂತರಿಕವಾಗಿ ಚರ್ಚೆ ನಡೀತಾ ಇದೆ, ಒಂದಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಈಗಾಗಲೇ ನಾವು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ವಿ ಯಾರ್ಯಾರು ಆಗುವಂತಹ ಚಾನ್ಸಸ್ ಇದೆ, ಬಿಜೆಪಿಯಲ್ಲಿ ಯಾರ್ಯಾರ ಹೆಸರುಗಳು ಈಗ ಕೇಳಿ ಬರ್ತಾ ಇದೆ, ಯಾರ ಮೇಲೆ ಒಲವು ಇದೆ ಅನ್ನುವಂತಹ ಮಾತುಗಳು, ಚರ್ಚೆಗಳು ಆಲ್ರೆಡಿ ಆರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ವಿಪಕ್ಷ ನಾಯಕ ಯಾರಾಗ್ತಾರೆ ಅನ್ನುವಂತಹ ಕುತೂಹಲವು ಅಷ್ಟೇ ಜೋರಾಗಿದೆ. ಇನ್ನು ಸಿದ್ದರಾಮಯ್ಯ ಅವರು ಸಿಎಂ ಆದ್ರೆ ಅಥವಾ dk shivakumar ಸಿಎಂ ಆದ್ರೆ ಯಾರಾಗ್ತಾರೆ ಸಿಎಂ ಅನ್ನೋದ್ರ ಮೇಲೆ ವಿಪಕ್ಷ ನಾಯಕನ ಆಯ್ಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗಾಗಿ ಕಿತ್ತಾಟ ಆದ್ರೆ ಬಿಜೆಪಿಯಲ್ಲಿ ವಿಪಕ್ಷ ನಾಯಕನಿಗಾಗಿ ಈಗ ಚರ್ಚೆ ಆರಂಭ ಆಗಿದೆ. ಅನೇಕರ ಅಭಿಪ್ರಾಯ ಇರೋದು ಬೊಮ್ಮಾಯಿ ಅವರಿಗೆ ವಿಪಕ್ಷ ನಾಯಕನನ್ನಾಗಿ ಮಾಡಬೇಕು ಅನ್ನುವಂತಹ ಅಭಿಪ್ರಾಯವೂ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಲಿಂಗಾಯತ ನಾಯಕರು ಲಿಂಗಾಯತ ನಾಯಕರಿಗೆ ಒಂದು ಸ್ಥಾನಮಾನ ಕೊಟ್ಟ ಹಾಗ ಆಗತ್ತೆ, ಲಿಂಗಾಯತ ಸಮುದಾಯವನ್ನ ಇಟ್ಟುಕೊಂಡೆ ಮುಂದಿನ ಚುನಾವಣೆಗೆ ಸನ್ನದ್ಧರಾಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಕೊನೆಯದಾಗಿ ಯಾರಾಗ್ತಾರೆ ವಿಪಕ್ಷ ನಾಯಕರು ಅನ್ನುವಂತಹ ಪ್ರಶ್ನೆಗೆ ಉತ್ತರವನ್ನ bjp ಆಯ್ಕೆ ಮಾಡಿದ ನಂತರ ಗೊತ್ತಾಗುತ್ತೆ. ಆದ್ರೆ bjp ಈಗ ಕಾದು ನೋಡುವ ತಂತ್ರಕ್ಕೆ ಶರಣಾಗಿದೆ. ಯಾರಾಗ್ತಾರೆ ಸಿಎಂ ಅನ್ನೋದ್ರ ಮೇಲೆ bjp ವಿಪಕ್ಷ ನಾಯಕನಾಗಿ ಮಾಡ್ತಾನ ಮಾಡ್ತಾರಾ ಅನ್ನೋದು ಕೂಡ ಈಗಿರುವಂತಹ ಕುತೂಹಲ. ಈಗ ಟಕ್ಕರ್ ಕೊಡಬೇಕು, ಸದನದಲ್ಲಿ ಪ್ರತಿಸ್ಪರ್ಧಿಯಾಗಿ ಮಾತನಾಡಬೇಕಾಗತ್ತೆ. ಅವರು ವಿಪಕ್ಷ ಸ್ಥಾನದಲ್ಲಿ ಕೂತು ಈಗ ಕಾಂಗ್ರೆಸ್ನಲ್ಲಿ ಯಾವ್ದಾದ್ರು ಟೀಕೆಗಳನ್ನು ಮಾಡಬೇಕು ಅನ್ನುವಂತ ಸಂದರ್ಭದಲ್ಲಿ ನಾಯಕನ ಅವಶ್ಯಕತೆ ಇದೆ, ಅಂತಹ ಪ್ರಬಲ ನಾಯಕ ಇರ್ಬೇಕಾಗತ್ತೆ. ಒಂದ್ ಕಡೆ ಸಿದ್ದರಾಮಯ್ಯ ಡಿ ಕೆ she ನಡುವೆ ಸಿಎಂ ಪಟ್ಟದ ಫೈಟ್ ನಡೀತಾ ಇದ್ರೆ, ಮತ್ತೊಂದು ಕಡೆ ಡಿಸಿಎಂ ಪಟ್ಟಕ್ಕೆ ಒಳಗೊಳಗೆ ಯತ್ನಗಳು ನಡೀತಾ ಇವೆ. ಮೂರ್ನಾಲ್ಕು ಡಿಸಿಎಂ ಹುದ್ದೆ ಸೃಷ್ಟಿಯಾಗುವ ನಿರೀಕ್ಷೆ ಇದೆ. ಲಿಂಗಾಯತ, ಒಕ್ಕಲಿಗ, ದಲಿತ, ಮುಸ್ಲಿಂ ಸಮುದಾಯದವರು ಡಿಸಿಎಂ ಆಗುವ ಸಾಧ್ಯತೆ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಮುಸ್ಲಿಂ ಧರ್ಮಗುರುಗಳು ಮತ್ತು ಮುಖಂಡರ ಸಭೆ ನಡೆಸಿ ಮುಸ್ಲಿಮರಿಗೆ ಡಿಸಿಎಂ ಪಟ್ಟ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಬಾರಿ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ಪರ ನಿಂತಿದ್ದು, ಮುಸ್ಲಿಂ ಸಮುದಾಯದ ಒಂಬತ್ತು ಶಾಸಕರು ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಡಿಸಿಎಂ ಸ್ಥಾನದ ಜೊತೆ ಸಚಿವ ಸ್ಥಾನಗಳನ್ನು ನೀಡುವಂತೆ ಮುಸ್ಲಿಂ ಮುಖಂಡರು ಆಗ್ರಹಿಸಿದ್ದಾರೆ. ಎಲ್ಲರನ್ನ ಒಟ್ಟಾಗಿ ಕರ್ಕೊಂಡು ಹೋಗ್ಬೇಕು, ಇಲ್ಲದಿದ್ರೆ ಒಂದೊಂದು ಸಮುದಾಯ ಅಸಮಾಧಾನ, ಆಕ್ರೋಶವನ್ನ ಹೊರಹಾಕುವಂತಹ ಎಲ್ಲಾ ಸಾಧ್ಯತೆ ಇದೆ. ನಮ್ಮ ಸಮುದಾಯದವರಿಗೆ ಕೊಡ್ಲಿಲ್ಲ, ನಮ್ಮ ಸಮುದಾಯವರನ್ನ ಕೈ ಬಿಟ್ರು, ಈ ತರದ ಮಾತುಗಳು ಕೇಳಿ ಬರುವಂತಹ ಚಾನ್ಸಸ್ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಎಲ್ಲಾ ಸಮುದಾಯವರಿಗೂ ಸ್ಥಾನಮಾನ ಕೊಡುವಂತಹ ಚಿಂತನೆಯಲ್ಲಿದೆ. ವಿಜಯಪುರ.